ಪುಟಾಣಿ ಮಕ್ಕಳೇ, ಮಾಧ್ಯಮದ ಗೆಳೆಯರೇ, ಸ್ನೇಹಿತರೆ, ಬಹಳ ಈ ಒಂದು ಸಂಯುಕ್ತ ಆಶ್ರಮದಲ್ಲಿ ಕಲೋತ್ಸವ ಎಂಬ ನಾಮ ಶಿರೋನಾಮೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮನ ಏರ್ಪಾಡು ಮಾಡಿದ್ದಾರೆ. ಈ ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಕಾರಣ ಅಂದರೆ ಪುಟಾಣಿ ಮಕ್ಕಳು, ಚಿಲಿಪಿಲಿ ಮಕ್ಕಳು, ಅವ್ರ ಪೇರೆಂಟ್ಸು ಅವರೆಲ್ಲರೂ ಸಹ ಭಾಗವಹಿಸಿ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ತುಂಬ ಸಂತೋಷ. ನಮ್ಮ ತುರುವೇಕೆರೆಯಲ್ಲಿ ಇದು ಒಂದು ಉತ್ತಮವಾದ ಇನ್ಸ್ಟಿಟ್ಯೂಷನ್ ಅಂತ ನಾನು ಭಾವಿಸಿದ್ದೇನೆ. ಕಾರಣ ಭಾಳ ಜನ ನನ್ನ ಹತ್ರ ಇನ್ಫ್ಲೂಯೆನ್ಸಿಗೆ ಬರ್ತಾರೆ, ಆ ಕಾಲೇಜ್ ಸೀಟ್ ಕೊಡಿಸಿ, ಈ ಕಾಲೇಜ್ ಸೀಟ್ ಕೊಡಿಸಿ ಅಂತ. ಕೊಡಿಸ್ತೀವಿ. ಇವ್ರಿಗೆ ಯಾವ ಇನ್ಫ್ಲೂಯೆನ್ಸ್ ಇಲ್ಲ, ಅವರೇ ಅಡ್ಮಿಷನ್ ಕೊಡ್ತಾರೆ. ಆದರೆ ಅವರ ಶ್ರಮ. ಇವತ್ತು ನಮ್ಮ ಆ, ನೇರ್ಲಿಕಟ್ಟೆ ಹೆಣ್ಮಗಳು, ನಮ್ಮ ರಂಗೇಗೌಡರು ಅಂತ ಚೇರ್ಮನ್ ಇದ್ರು, ಅವರ ಮೊಮ್ಮಗಳು, ಒಬ್ಬ ರೈತನ ಮಗಳು, ಅವರೇನು ಅಧಿಕಾರಿ ಮಗಳಲ್ಲ, ಸಾಧಾರಣ ರೈತರ ಮಗಳು. ನಾನು ಆಕೆ ಎಲ್ಲಿ ನೋಡಿದ್ದೆ ಅಂದರೆ ಅವಾಗ ಇನ್ನೂ first year B Com, second year B Com ಓದ್ತಿದ್ಲು. ಒಂದು ದೇವಸ್ಥಾನದ ಉದ್ಘಾಟನಾ ಸಮಾರಂಭದಲ್ಲಿ ಅಮ್ಮ ಆ ಮಗು ಮಾತಾಡಿದ್ದು ಅದಿನ್ನೂ ನಂಗೆ ನೆನಪಿದೆ. ಒಂದು ಎರಡು ವರ್ಷ ಹಿಂದೆ ಅಂತ ನಾನು ಅನ್ಸ್ಕೊಂಡಿದ್ದೇನೆ. ಈ ಹುಡುಗಿ ಇವತ್ತು ಹೆಣ್ಮಗು ನಮ್ಮ ಜಿಲ್ಲೆಗೆ ರ್ಯಾಂಕ್ ಬಂದಿದೆ, ಆರನೇ ರ್ಯಾಂಕ್. ಬೆಂಗಳೂರಿನಲ್ಲಿ, ಮೈಸೂರಿನಲ್ಲಿ ಬರೋದು ಬೇರೆ. ಅಲ್ಲಿ ಬೆಳಗಿನ ಸಂಜೆಗ ಟ್ಯೂಷನ್ಗೆ ಹಾಕ್ತಾರೆ, ಹತ್ತಾರು ಆ ಶಿಕ್ಷಕರು, ಪ್ರಿನ್ಸಿಪಾಲ್ರು ಕೋಚ್ ಮಾಡ್ತಾರೆ. ಅವ್ರಿಗೆ ಪ್ರಿಸ್ಟೇಜ್, ನಮ್ಮ ಶಾಲೆಗೆ ರ್ಯಾಂಕ್ ಬರಬೇಕು, ಈ ಶಾಲೆ ಪ್ರಬುದ್ಧ ಬಾಲಿಗೆ ಬರಬೇಕು, ಕಾಲೇಜು ಅಂತ ಭಾಳ ಶ್ರಮ ಪಡ್ತಾರೆ. ಅದೇ ರೀತಿ ಶ್ರೀಮತಿ ಸರಿತಾ ದೇವ್ರ ಮಣಿ ಮತ್ತು ಅವರ ಯಜಮಾನರು ದೇವ್ರ ಮನೆಯವರು ಕಷ್ಟಪಟ್ಟು ಕೋಚ್ ಮಾಡಿ, ಶಾಲೆ ಹೆಂಗಿದ್ರೆ ಚಿಂತೆ ಇಲ್ಲ, ಕೋಚ್ ಮಾಡೋದು ಮುಖ್ಯ. ಎಲ್ಲರೂ ನಾಲ್ಕು ಗೋಡೆ ಒಳಗಡೆ ನಾವು ಶಾಲೆ ನಡೆಸ್ತೀವಿ, ಕಾಲೇಜ್ ನಡೆಸ್ತೀವಿ. ಎಕ್ವಿಪ್ಮೆಂಟ್ಸ್ ಬೇಕು, ಎಕ್ವಿಪ್ಮೆಂಟ್ಸ್ ಬೇಕು ಅಂತಾರೆ. ಯಾವ ಎಕ್ವಿಪ್ಮೆಂಟ್ಸ್ ಇದೆ ಇವತ್ತು? ಮಕ್ಕಳನ್ನ ಪ್ರಿಪೇರ್ ಮಾಡದೆ ಎಲ್ಲವೂ ಸಹ ಕೂಡಿರ್ತದೆ. ಹಾಗಾಗಿ ಇವತ್ತು ನನಗೆ ತುಂಬ ಸಂತೋಷ, ನಮ್ಮ ಮಾಸಿಂದ ಒಬ್ಬ ಒಬ್ಬ ಹೆಣ್ಮಗಳು ರ್ಯಾಂಕ್ ಪಡೆದರು. ನಮ್ಮಲ್ಲಿ ಏನಾಗಿದೆ, ತಿಪ್ಟೂರ್ಗೆ ಹೋಗ್ಬೇಕು, ಇಲ್ಲೇ ಕಾಲೇಜ್ ಮಾಡಿಸಿದ್ದೀನಿ. ಎಂ ಬಿ ಎ ಇದೆ, ಬಿ ಬಿ ಎಂ ಇದೆ, ಬಿ ಕಾಮ್ ಇದೆ, ತುರುವೇಕೆರೆಯಲ್ಲಿ ಇದೆ, ದಡ್ಡಿಸಿದ್ದ ಕಾಲೇಜ್ ಮಾಡಿದ್ದೀವಿ. ಜೊತೆಗೆ ನಮ್ಮ ಸಿ ಎಸ್ ಪುರದಲ್ಲೂ ಮಾಡಿದ್ದೀವಿ. ಆದರೆ ಸ್ಟ್ರೆಂತ್ ಎಲ್ಲ ಒಂದು ಕಡೆ ಕಡಿಮೆ. ಯಾತಕ್ಕೆ ಅಂದರೆ ಈ ಥರ ರ್ಯಾಂಕ್ ಬಂದರೆ ತಾನಾಗೆ ಸ್ಟ್ರೆಂತ್ ಆಗ್ತದೆ, ಇಲ್ಲದೇ ಸ್ಟ್ರೆಂತ್ ಆಗೋದಿಲ್ಲ. ನಾವು ಸಹ ಆ ಸಿ ಎಸ್ ಪುರ ಕಾಲೇಜು ಮುಚ್ಚುತ್ತೆ ಅಂತೇಳಿ ಪ್ರತಿ ವರ್ಷ ನಾನು ಆ ಮಕ್ಕಳಿಗೆಲ್ಲ ಫೀಸ್ ಕಟ್ತೀನಿ, ಕಾಲೇಜ್ ಉಳ್ಸ್ಕೊಳ್ರಪ್ಪ ಉಳ್ಸ್ಕೊಳ್ಳಿ ಅಂತ. ಯಾಕೆಂದ್ರೆ ಭಾಳ ಒಂದು ಕಾಲೇಜ್ ತರೋದು ಭಾಳ ಕಷ್ಟ. ಕಾಲೇಜ್ ತಂದು ಅದಕ್ಕೆ ಬಿಲ್ಡಿಂಗ್ ಎಲ್ಲ ನಾನು ಮಾಡಿಸ್ಕೊಟ್ಟಿದ್ದೇನೆ. ಇವತ್ತು ಈ ಹೆಣ್ಮಗ ರ್ಯಾಂಕ್ ತಂದಿರೋದ್ರಿಂದ ನಾನು ಒಂದು ನಮ್ಮ ಪೋಷಕರಲ್ಲಿ ವಿನಂತಿ, ದೂರದ ಬೆಟ್ಟ ನೋಡಿಗೆ ಅಂತ. ಆ ಬೆಟ್ಟಕೋದ್ರೆ ಅಲ್ಲೂ ಕಲ್ಲು ಮಂಡೆ ಇರೋದು, ಅದರಿಂದ ಬೇರೆ ಏನು ಆಗಿರಕ್ಕಿಲ್ಲ. ಇಲ್ಲೇನೆ ಓದಿದ್ರೆ ಎಂ ಎಸ್ ಎ ಕಾಲೇಜ್ನಲ್ಲಿ ಇಲ್ಲೇ ರ್ಯಾಂಕನ್ನು ನೀವು ಗಳಿಸ್ಕೋಬೋದು. ಮೈಸೂರಿಗೆ ಹೋಗೋದು, ತುಮಕೂರ್ಗೆ ಹೋಗೋದು, ತಿಪಟೂರು ಕಾಲೇಜ್ ಭಾಳ ಒಳ್ಳೇದು ಅಂತ. ಆದ್ರೆ ಅಲ್ಲೆಲ್ಲೂ ರ್ಯಾಂಕ್ ಬಂದಿಲ್ವಲ್ಲ. ರ್ಯಾಂಕ್ ಬಂದಿದ್ದು ತುರುವೇಕೆರೆಯಲ್ಲಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಈ ಕಾಲೇಜಿನಲ್ಲಿ ತಾವು ಹೆಚ್ಚೆಚ್ಚು ಅಡ್ಮಿಷನ್ ಮಾಡಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದ್ರಿಂದ ಈ ಕಾಲೇಜ್ ಗೌರವವನ್ನು ಹೆಚ್ಚುತ್ತೆ, ನಿಮ್ಮ ಎಜುಕೇಶನ್ ಸಹ ಬಹಳ ಚೆನ್ನಾಗಿ ಮುಂದುವರಿಯುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮನ ನಮಗೆ ಖುಷಿಯಾಗಿದೆ. ನ್ಯಾಷನಲ್ ಲೆವೆಲ್ಗೆ ಕಬಡ್ಡಿ ಕೋಚ್ ನಮ್ಮ ತಾಲೂಕು ಹೆಣ್ಮಗಳು ಸುಧಿಯಾ ರಮನ್ ಗೌಡ ಅಂತ. ಯಾವರು ಯಾವರಮ್ಮ? ಗುಡ್ಡೇನಹಳ್ಳಿ, ನಮ್ಮ ಪಕ್ಕದೂರೇ ತುರುವೇಕೆರೆ. ಹಾಗಾಗಿ ನೋಡಿ, ರಾಷ್ಟ್ರ ಮಟ್ಟದಲ್ಲಿ ನಮ್ಮಲ್ಲಿ ಒಬ್ಬ ಇದ್ದ, ಒಬ್ಬ ಮೇಷ್ಟ್ರ ಮಗ ಕಬಡ್ಡಿ ಪ್ಲೇಯರ್ ಇದ್ದ. ಅವ್ರು ಈಗ ಇತ್ತೀಚೆಗೆ ಪವನ್ ಪವನ್ ಇತ್ತೀಚೆಗೆ ಎಲ್ಲೋ ಸೆಲೆಕ್ಷನ್ ಆಗಲಿಲ್ಲ. ಅಲ್ಲೂ ರಾಜಕಾರಣ ಇದ್ದೇ ರೀತಿ ನಾನು ನೋಡಿದ್ದೀನಿ. ಸೆಲೆಕ್ಷನ್ ಸಹ ಅತ್ಯಂತ ಹೊಲಸು ರಾಜಕಾರಣ ಅಲ್ಲಿ ನಡೀತವೆ. ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಸ್ವಲ್ಪ ಅಲ್ಲಿ ವ್ಯತ್ಯಾಸಗಳು ನಡೀತವೆ, ನಾವೇನು ಹೇಳಕ್ ಆಗೋದಿಲ್ಲ. ನಾನು ಒಂದ್ಸರಿ ಅವ್ರಿಗೆ ಸೆಲೆಕ್ಷನ್ ಮಾಡೋಕ್ಕೆ ಅದ್ಯಾವ ಜೆ ಡಿಗೆಲ್ಲ ಫೋನ್ ಮಾಡಿ ಅದೊಂದ್ಸರಿ ಮಾಡಿದ್ರು. ತದನಂತರ ಒಳ್ಳೆ ಪ್ಲೇಯರ್ ಕೈ ಬಿಟ್ರು, ಈಗ ಆಗ್ತವೆ. ಹಾಗಾಗಿ ಇವತ್ತು ಏನು ನಮ್ಮ ಹೆಣ್ಮಗಳು ರಾಷ್ಟ್ರಮಟ್ಟದ ಕಬಡ್ಡಿ ಪ್ಲೇಯರ್ಗೆ ಕೋಚ್ ಮಾಡ್ತೀವಿ ಅನ್ನೋದು ಒಂದು ಹೆಗ್ಗಳಿಕೆ. ಇದು ನಮ್ಮ ತಾಲೂಕಿಗೆ ತಂದಂಥ ಗೌರವ ಅಂತ ನಾನು ಭಾವಿಸ್ತೇನೆ. ಯಾವುದೋ ಊರಲ್ಲಿ ಆ ರಮೇಶ ಕರ್ನಾಟಕದವರು ಆ ಕಬಡ್ಡಿ ನೋಡುವಾಗ ವಿವಿಧ ರಾಜ್ಯದ ಕ- ಆ ಇದು ಕೋಚರ್ಸ್ ಎಲ್ಲ ಬಂದಿರ್ತಾರೆ. ನಮ್ಮ ಹೆಣ್ಮಗಳು ಸಹ ಅಲ್ಲಿ ನಿಂತ್ಕೊಂಡ್ರೆ ನಮ್ಮ ತುರುವೇಕೆರೆ ಹೆಣ್ಮಗ ಅಂತ ನಾವು ಖುಷಿ ಪಡ್ತೀವಿ. ನಿಜವಾಗಿ ಅವ್ರಿಗೆ ಖುಷಿಯಾಗಿದೆ ನನಗೆ. ಅವ್ರಿಗೆ ಇನ್ನೂ ಸಹ ನಮ್ಮಲ್ಲಿ ಹೆಚ್ಚೆಚ್ಚು ಮಕ್ಕಳನ್ನು ತಯಾರು ಮಾಡಿ ರಾಷ್ಟ್ರ ಮಟ್ಟಕ್ಕೆ ಕಳಿಸಿ ಅಂತ ಆಶಿಸಿ, ಎಲ್ಲ ವೇಗ ಸ್ನೇಹಿತರಿಗೆ ವಂದಿಸಿ, ಶಿಕ್ಷಕರಿಗೆ ತಮಗೆಲ್ಲ ವಂದಿಸಿ, ನನಗೆ ಮತ್ತೊಂದು ಕಾರ್ಯಕ್ರಮ ಐದೂವರೆಗೆ ಬಂದಿದ್ದೆ, ಆರೂವರೆ ಆಯ್ತಿದೆ. ಇಲ್ಲೇ ಗಣಪತಿ ಪಂಡಾಲ್ನಲ್ಲಿ ಅಲ್ಲಿಗೆ ಹೋಗ್ಬೇಕಾಗಿದೆ. ತಮ್ಮೆಲ್ಲರ ಅನುಮತಿಯನ್ನು ಕೋರಿ ನಾನು ನಿರ್ಗಮಿಸ್ತೇನೆ. ಈ ಶಾಲೆ ಮತ್ತು ಕಾಲೇಜು ಹೆಚ್ಚು ಪ್ರಬುದ್ಧಮಾನಕ್ಕೆ ಬರಲಿ ಅಂತ ಆಶಿಸಿ, ನಮಸ್ಕಾರ ಎಲ್ಲ.